ಜನಸಾಮಾನ್ಯರಿಗೆ ಕಾನೂನಿನ ಮಾಹಿತಿ ಅಂದರೆ ಈಗ ನಾನು ಜನರಿಗೆ ತಿಳಿಸಿಕೊಡ್ತಿರೋ ಮಾಹಿತಿ ಅಂದರೆ, ಜನರು ತಮಗೆ ಅನ್ಯಾಯಕ್ಕೊಳಗಾದಾಗ ಯಾವ ರೀತಿ ನ್ಯಾಯನ ಪಡ್ಕೋಬೋದು ಅಥವಾ ನಮ್ಮನ್ನ ನಾವು ಯಾವ ರೀತಿ ರಕ್ಷಣೆ ಮಾಡ್ಕೋಬೋದು ಎಂಬುದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕಂಪ್ಲೇಂಟ್ ಕಂಪ್ಲೇಂಟ್ನ ಯಾವ ರೀತಿ ಕೊಡಬೇಕು ಅನ್ನೋದ್ರ ಬಗ್ಗೆ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಕಂಪ್ಲೇಂಟಲ್ಲೂ ಕೂಡ ಹಲವಾರು ರೀತಿ ಇದೆ. ಮೊದಲಿಗೆ ನಾನು ನಿಮಗೆ ತಿಳಿಸ್ಕೊಡ್ತಿರೋ ಕಂಪ್ಲೇಂಟ್ ಯಾವುದಪ್ಪ ಅಂದರೆ, ಒಬ್ಬ ವ್ಯಕ್ತಿ ಅಪಘಾತಕ್ಕೀಡಾದಾಗ ದೂರನ್ನು ಯಾವ ರೀತಿ ಕೊಡ್ಬೋದು ಅಥವಾ ಆ ದೂರು ಕೊಡೋದು ತಡವಾದರೆ ಅದನ್ನು ಯಾವ ರೀತಿ ಕೊಡ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ನಿಮಗೆ ಕಂಪ್ಲೇಂಟ್ ಕೊಡಲೇಬೇಕು ಕೊಡುವಾಗ ಇರಲೇಬೇಕಾದ ಮುಖ್ಯವಾದ ಅಂಶಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದು, ಯಾವ ಠಾಣೆಗೆ ದೂರನ್ನ ನೀಡ್ತಿದ್ದೀವಿ, ಅದು ನಮ್ಮ ವ್ಯಾಪ್ತಿಗೆ ಬರುತ್ತಾ ಇಲ್ವಾ ಎನ್ನೋ ಎಂಬುದನ್ನು ನೋಡಲೇಬೇಕು. ಫಾರ್ ಎಕ್ಸಾಂಪಲ್, ತಾಲೂಕು ಲೆವೆಲ್ಗೆ ಅಂತ ಬಂದಾಗ ಅದರಲ್ಲಿ ನಗರ ಮತ್ತು ಪಟ್ಟಣ ಪೊಲೀಸ್ ಠಾಣೆ ಅಂತ ಎರಡು ರೀತಿ ಇರುತ್ತೆ. ಅದರಲ್ಲಿ ನಮ್ಮ ವ್ಯಾಪ್ತಿಗೆ ಬರುವಂಥ ಪೊಲೀಸ್ ಠಾಣೆಗಳನ್ನ ನಾವು ನೋಡಿಕೊಂಡು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಎರಡನೇದು, ಇರೋ ವ್ಯಕ್ತಿ ಹೆಸರು, ಅವ್ರ ತಂದೆ ಹೆಸರು, ಗ್ರಾಮ, ತಾಲೂಕು, ಹೋಬಳಿ, ಜಿಲ್ಲೆ ಎಲ್ಲವನ್ನು ಕೂಡ ಮೆನ್ಷನ್ ಮಾಡಬೇಕು. ಹಾಗೆ ಮೂರನೇ ವಿಷಯ, ಯಾವ ದಿನಾಂಕ ಘಟನೆ ನಡೀತು, ಎಷ್ಟು ಗಂಟೆ ಸಮಯದಲ್ಲಿ ನಡೀತು, ಅನಾಹುತ ಹೇಗಾಯಿತು, ಯಾವ ಸ್ಥಳದಲ್ಲಾಯಿತು, ಮೊದಲು ನಮ್ಮನ್ನ ನೋಡಿ ರಕ್ಷಣೆ ಮಾಡಿದವ್ರು ಯಾರು, ಹೀಗೆ. ಮೀನ್ಸ್ ಅಪಘಾತ ಮಾಡಿರೋ ವಾಹನ ಯಾವುದೇ ಆಗಿರಲಿ, ಬೈಕ್, ಕಾರು, ಆಟೋ ಯಾವುದಾದ್ರೂ ಸರಿ, ಅದರ ನಂಬರ್ನ ನಾವು ಮುಖ್ಯವಾಗಿ ಮೆನ್ಷನ್ ಮಾಡಲೇಬೇಕು. ಹಾಗೆ ನಮಗೆ ಅಪಘಾತವಾದ ಪರಿಣಾಮ, ವ್ಯಕ್ತಿ ಯಾವ ರೀತಿ ಗಾಯ ಮಾಡಿಕೊಂಡಿದ್ದಾನೆ, ಯಾವ ರೀತಿ ಅನಾಹುತಕ್ಕೊಳಗಾದ ಎಂಬ ಎಲ್ಲ ವಿಷಯಗಳನ್ನು ಮೆನ್ಷನ್ ಮಾಡಬೇಕು. ನಂತರ ಅಪಘಾತವಾದ ವ್ಯಕ್ತಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರಾ, ಮತ್ತು ನಂತರ ಏನಾಯಿತು, ಇಷ್ಟೆಲ್ಲ ವಿಷಯಗಳನ್ನು ನಾವು ಮುಖ್ಯವಾಗಿ ತಿಳಿಸಲೇಬೇಕು ಕಂಪ್ಲೇಂಟ್ನಲ್ಲಿ. ಇವುಗಳನ್ನ ಒಳಗೊಂಡು ಕಂಪ್ಲೇಂಟ್ನ ಯಾವ ರೀತಿ ಕೊಡಬೇಕು ಎಂಬುದರ ಬಗ್ಗೆ ನಾನು ನಿಮಗೆ ಚಿಕ್ಕದಾಗಿ ಬರೆದು ತೋರಿಸ್ತೀನಿ ನೋಡಿ. ಗೆ ಅಂದರೆ ರವರಿಗೆ ಅಂತನಾದರೂ ಮೆನ್ಷನ್ ಮಾಡ್ಬೋದು. ಆರಕ್ಷಕ ಉಪನಿರೀಕ್ಷಕರು, ಪಟ್ಟಣ ಪೊಲೀಸ್ ಠಾಣೆ, ಕೃಷ್ಣರಾಜಪೇಟೆ, ಕೃಷ್ಣರಾಜಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ನೆಕ್ಸ್ಟ್ ಅದೇ ರೀತಿ ಕೆಳಗೆ ಬಂದು ಇಂದ ಮೆನ್ಷನ್ ಮಾಡಿ. ಕೆಂಪೇಗೌಡ ಬಿಂಗ್ಲೆಟ್ ಕಾಳೇಗೌಡ, ಯರದಳ್ಳಿ, ಸಂತೆಬಾಚಳ್ಳಿ ಹೋಬಳಿ, ಕೃಷ್ಣರಾಜಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಅದರ ನಂತರ ನೆಕ್ಸ್ಟ್ ಮಾನ್ಯರೇ ಅಂತ ಮೆನ್ಷನ್ ಮಾಡಿ. ನೆಕ್ಸ್ಟ್ ಲೈನಲ್ಲಿ ಏನು ಬರೀಬೇಕು ಅನ್ನೋದನ್ನು ಹೇಳ್ತೀನಿ. ನೆಕ್ಸ್ಟ್ ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಹದಿನೆಂಟರಂದು ಸಂಜೆ ಆರು ಮೂವತ್ತಕ್ಕೆ ನನ್ನ ಮಗನಾದ ಸ್ವಂತ ಕೆಲಸದ ನಿಮಿತ್ತ ಕೃಷ್ಣರಾಜಪೇಟೆ ಟೌನಿಗೆ ಹೋಗಿ ಅಲ್ಲಿಂದ ತನ್ನ ಹೆಂಡತಿ ಊರಾದ ಚಿಕ್ಕೋನಹಳ್ಳಿ ಗ್ರಾಮಕ್ಕೆ ಹೋಗುವ ಸಲುವಾಗಿ ಪೇಟೆ ಶ್ರವಣಬೆಳಗೊಳ ಮುಖ್ಯ ರಸ್ತೆಯಲ್ಲಿ ದೊಡ್ಡಕೆರಮ್ಮನವರ ದೇವಸ್ಥಾನದ ಹೆಬ್ಬಾಗಿಲ ಮುಂಭಾಗ ತನ್ನ ಬಾಪ್ತು Hero Passion Pro bike number ರಸ್ತೆಯ ಎಡಬದಿಯಲ್ಲಿ ನಿಧಾನವಾಗಿ ಹೋಗುತ್ತಿದ್ದಾಗ ಎದುರುಗಡೆಯಿಂದ ಬಂದಂತಹ Ape passenger auto number K A ಐವತ್ನಾಲ್ಕು ಅರವತ್ತು ತನ್ನ ಬಾಪ್ತು ಆಟೋವನ್ನು ಅತಿವೇಗ ಅಜಾಗರೂಕತೆಯಿಂದ ಓಡಿಸಿಕೊಂಡು ಬಂದು ನನ್ನ ಮಗನ ಬೈಕಿಗೆ ಡಿಕ್ಕಿಪಡಿಸಿದ ಪರಿಣಾಮ ನನ್ನ ಮಗ ಮಗನ ಬಲಗೈ, ಸೊಂಟ, ತಲೆ ಮತ್ತು ದೇಹದ ಇನ್ನಿತರ ಭಾಗಗಳಿಗೆ ತೀವ್ರವಾದ ಉಂಟಾದವು. ಅದೇ ಸಮಯಕ್ಕೆ ಅಲ್ಲಿಯೇ ಇದ್ದ ಚಿಕ್ಕೋನಹಳ್ಳಿ ಗ್ರಾಮದ ಮತ್ತು ಅಲ್ಲೇ ಇದ್ದ ಸಿ ಎನ್ ದೇವರಾಜು ಬಿನ್ ಶಿವೇಗೌಡ ಇವರು ತನ್ನ ಮಗನನ್ನು ಉಪಚರಿಸಿ ಯಾವುದೋ ವಾಹನದಲ್ಲಿ ಕೆ ಆರ್ ಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಅಲ್ಲಿನ ವೈದ್ಯರ ಸಲಹೆಯ ಮೇರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿನ ಜೆ ಎಸ್ ಎಸ್ ಆಸ್ಪತ್ರೆಗೆ ಕಳುಹಿಸಿಕೊಟ್ಟರು. ಅಲ್ಲಿ ನನ್ನ ಮಗನ ಶಸ್ತ್ರಚಿಕಿತ್ಸೆ ಮಾಡಿಸಿ ಹತ್ತು ದಿನಗಳ ನಂತರ ಬಿಡುಗಡೆ ಮಾಡಿದ ಆಟೋ ಯಾರೆಂದು ತಿಳಿಯಲಾಗಿ ವೇಣು ಎಂ ಬಿನ್ ಮಾದೇಗೌಡ, ಹೊಸಹೊಳಲು ಗ್ರಾಮ, ಕಸಬಾ ಹೋಬಳಿ, ಕೃಷ್ಣರಾಜಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ ಎಂದು ತಿಳಿದುಬಂದಿದೆ. ಆಟೋ ಮಾಲೀಕ ಪ್ರಕರಣವನ್ನು ರಾಜಿ ಮಾಡಿಕೊಳ್ಳೋಣ ಎಂದು ಯಾವುದೇ ರೀತಿ ಪ್ರಕರಣವನ್ನು ದಾಖಲು ಮಾಡಿಸಬೇಡಿ ಎಂದು ಹೇಳಿದ್ದರಿಂದ ನಾವು ಇದುವರೆಗೂ ಕಾದು ಯಾರೂ ರಾಜಿ ಮಾಡಿಕೊಳ್ಳಲು ಬರದ ಕಾರಣ ಈ ದಿನ ತಡವಾಗಿ ಬಂದು ದೂರನ್ನು ದಾಖಲಿಸಿದ್ದೇವೆ. ಕಾವಂದರಾದ ತಾವು ಈ ಅಪಘಾತ ಕಾರಣ ಆದ ಆಟೋ ನಂಬರ್ ಕೆ ಐವತ್ನಾಲ್ಕು ಚಾಲಕನ ವೇಣು ಎಚ್ ಎಂ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಪ್ರಾರ್ಥನೆ. ನೆಕ್ಸ್ಟ್ ಅದೇ ರೀತಿ ಕೆಳಗೆ ಒಂದು ಸ್ಥಳ, ದಿನಾಂಕ, ರೈಟ್ ಸೈಡಲ್ಲಿ ಬಂದು ತಮ್ಮ ವಿಧೇಯ ಅಂತ ಹಾಕಿ ನಿಮ್ಮ ಕಂಪ್ಲೇಂಟ್ನ ಕ್ಲೋಸ್ ಮಾಡಿ.